ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿ ಮತ್ತೆ ಸ್ವಲ್ಪ ಚಪಾತಿ ಹಿಟ್ಟು ಮಿಕ್ಕಿರುತ್ತೆ, ಮತ್ತದೇ ಚಪಾತಿನ ಸಂಜೆ ಟೈಮಲ್ಲಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡೋದಿಲ್ಲ. ಹಾಗಾಗಿ ಅದೇ ಚಪಾತಿ ಹಿಟ್ಟನ್ನು ಬಳಸ್ಕೊಂಡು ಈ ರೀತಿಯಾಗಿ ಒಂದು ಸಂಜೆ ಸ್ನ್ಯಾಕ್ಸಲ್ಲಿ ಡಿಫ್ರೆಂಟಾಗಿರುವ ಸ್ನ್ಯಾಕ್ಸ್ ರೆಸಿಪಿ ಮಾಡಿ ಕೊಡಿ, ಇಷ್ಟಪಟ್ಟು ಮಕ್ಕಳು ತಿಂತಾರೆ. ನೋಡಿ, ಮಿಕ್ಕಿರುವ ಗೋಧಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದೆರಡು ಟೈಮಿಗೆ ಆಗುವಷ್ಟು ಗೋಧಿ ಹಿಟ್ಟು ಮಿಕ್ಕಿದೆ. ಮಿಕ್ಸರ್ ಹಾಕುವಂಥ ಬಿಲ್ಲೆ ಅಥವಾ ಶಾವಿಗೆ ಮಾಡುವಂತಹ ಬಿಲ್ಲೆ ಇದ್ದರೂ ಪರವಾಗಿಲ್ಲ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪವಾಗಿ ನೀವು ಈ ಒಂದು ಬಿಲ್ಲೆಯನ್ನು ಸೆಲೆಕ್ಟ್ ಮಾಡಿ ಒಳಗಡೆ ಬಿಲ್ಲೆಯನ್ನು ಹಾಕಿ ಮೇಲೆ ನಿಮಗೆ ಎಷ್ಟು ಸಾಕಾಗುವಷ್ಟು ಹಿಟ್ಟನ್ನು ಕೂಡ ಹಾಕಿ ಈ ರೀತಿ ಟೈಟ್ ಮಾಡ್ಕೊಬೇಕು. ಟೈಟ್ ಮಾಡ್ಕೊಳೋದಕ್ಕಿಂತ ಮುಂಚೆ ನೀವು ಪಾತ್ರೆಯಲ್ಲಿ ನೀರನ್ನು ಕಾಯಿಸ್ಕೊಳ್ಳೋಕೆ ಇಟ್ಕೊಳ್ಬೇಕು. ಒಂದು ಅಗಲವಾದ ಪಾತ್ರೆಯಲ್ಲಿ ಒಂದೆರಡರಿಂದ ಮೂರು ಗ್ಲಾಸಷ್ಟು ನೀರನ್ನು ಕಾಯ್ಸೋಕೆ ಇಟ್ಕೊಳ್ಬೇಕು. ನೀರು ಚೆನ್ನಾಗಿ ಕಾದಿರಬೇಕು. ನೋಡಿ, ಇವಾಗ ನೀರನ್ನು ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ. ಈ ಸಮಯದಲ್ಲಿ ಆ ನೀರಿಗೆ ಈ ಶಾವಿಗೆನ ಹಾಕ್ಕೊಳ್ಬೇಕು. ನೋಡಿ, ಎಷ್ಟು ಡಿಫ್ರೆಂಟಾಗಿ ಎಷ್ಟು ಕ್ಲೀನಾಗಿ ನಾವು ಮನೆಯಲ್ಲಿ ಈ ರೀತಿ ನ್ಯೂಡಲ್ಸನ್ನು ಮಾಡ್ಕೊಳ್ಬೋದು. ನೋಡಿ, ತುಂಬ ಸುಲಭ ಆಗುತ್ತೆ ಮತ್ತು ಅತೀ ಕಡಿಮೆ ಸಮಯದಲ್ಲಿ ಮಕ್ಕಳು ನ್ಯೂಡಲ್ಸ್ ಬೇಕು ಅಂದಾಗೆಲ್ಲ ನೀವು ಈ ನ್ಯೂಡಲ್ಸನ್ನು ಮಾಡಿಕೊಡ್ಬೋದು. ತುಂಬ ರುಚಿಯಾಗಿರುತ್ತೆ. ನ್ಯೂಡಲ್ಸ್ಗೂ ಇದಕ್ಕೂ ಡಿಫ್ರೆನ್ಸೇ ಗೊತ್ತಾಗೋದಿಲ್ಲ, ಅಷ್ಟು ಕರೆಕ್ಟಾಗಿ ಬಂದಿರುತ್ತೆ. ನೋಡಿ, ಇವಾಗ ಇದೆಲ್ಲ ಆಯಿತು. ಈಗ ಇದನ್ನು ಒಂದು ನಿಮಿಷ ಹಾಗೆ ಬಿಡಬೇಕು. ಬಿಸಿ ಬಿಸಿ ಕುದೀತಾ ಇರಬೇಕು ನೀರು. ಈ ನೀರಿನಲ್ಲಿ ಕುದೀತಾ ಇರುವಂಗೆ ಒಂದು ನಿಮಿಷ ಬಿಟ್ಟ ತಕ್ಷಣ ಅದು ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗುತ್ತೆ. ನಂತರ ನೀವು ಇದನ್ನು ತಿರುಗಿಸಿ ತಿರುಗಿಸಿ ಇನ್ನೂ ಒಂದೆರಡು ನಿಮಿಷ, ಟೋಟಲ್ ಮೂರು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಇವಾಗ ಇದು ರೆಡಿಯಾಗಿದೆ, ಬೆಂದಿದೆ. ಇದು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ನಾವು ಸಿಮ್ಮಲ್ಲೇ ಇಟ್ಕೊಂಡು. ಮತ್ತು ನಾವು ತಿನ್ನುವಾಗ ಅದು ಒಂಥರ ಇರುತ್ತೆ, ಹಸಿ ಹಸಿ ಇರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ನಂತರ ಈ ರೀತಿ ನೀರನ್ನು ತೆಕ್ಕೊಂಬಿಡಬೇಕು. ನೀರು ಸ್ವಲ್ಪ ಡ್ರೈ ಆಗಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ಇಲ್ಲಿ ನಾನು ಒಂದೆರಡು ಮೂರು ಥರದ ತರಕಾರಿ, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಟೊಮೊಟೊ ಸಾಸ್ ಮನೆಯಲ್ಲೇ ಮಾಡ್ಕೊಂಡಿರೋದು. ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಅಗಲವಾದ ಪಾತ್ರೆಗೆ ಒಂದೆರಡರಿಂದ ಮೂರು ಚಮಚ ಎಣ್ಣೆ, ಒಂದು ದಪ್ಪದ ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿ ಹಾಕಿ, ನಂತರ ಕ್ಯಾರೆಟ್ ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಬೀನ್ಸು, ಸ್ವಲ್ಪ ಕ್ಯಾಪ್ಸಿಕಮ್ಮನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ನೋಡಿ, ಇವಾಗ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ನೂಡಲ್ಸ್ ಮಸಾಲವನ್ನು ಒಂದು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ನೂಡಲ್ಸ್ ಮಸಾಲ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ ಈ ನೂಡಲ್ಸ್ಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಟೊಮೆಟೊ ಸಾಸ್ ಒಂದೆರಡು ಟೊಮೆಟೊನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಈ ಒಂದು ಮಿಕ್ಸ್ಗೆ ಮಾಡಿರುವ ನೂಡಲ್ಸನ್ನು ಹಾಕ್ಕೊಳ್ತಾ ಇದ್ದೀನಿ, ಗೋಧಿ ಹಿಟ್ಟಿನ ನೂಡಲ್ಸ್. ಈಗ ಈ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಿಬಿಟ್ರೆ ಸಖತ್ತಾಗಿರುವ ಹೋಟೆಲಲ್ಲಿರುವ ರುಚಿ ಕೊಡುತ್ತೆ ಈ ನೂಡಲ್ಸ್. ಮಕ್ಕಳಿಗೆ ಕೂಡ ಐದೇ ನಿಮಿಷದಲ್ಲಿ ನೀವು ಪಟಾಪಟ್ ಮಾಡುವಂತಹ ನೂಡಲ್ಸ್ ಇದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ರುಚಿನೂ ಹಾಗೇ ಇರುತ್ತೆ. ದಿಢೀರ್ನೆ ಮಾಡುವ ಗೋಧಿ ಹಿಟ್ಟಿನ ನೂಡಲ್ಸ್ ಅಂತಲೇ ಹೇಳ್ಬೋದು. ಇವತ್ತಿನ ಸಿಂಪಲ್ ವಿಧಾನದ ನೂಡಲ್ಸ್ ಈ ಐಡಿಯಾ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.